ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಕನ್ನಡ ನಾಡಿನಲ್ಲಿ ಸಂಚಾರವನ್ನು ಮಾಡಿ ಎಲ್ಲರಿಂದ ಕಲಿತ ಜ್ಞಾನವನ್ನು ಈ ಸಮಾಜದ ಋಣವನ್ನು ತೀರಿಸಲಿಕ್ಕೆ ಮತ್ತ ತ್ರಿಪದಿಗಳ ರೂಪದಲ್ಲಿ ಬರೆದು ನಮಗೆಲ್ಲ ಜ್ಞಾನದ ದಾರಿದೀಪವನ್ನು ತೋರಿಸಿರ್ತಕ್ಕಂತಹ ಸರ್ವಜ್ಞ ಕವಿ ದಾನ ಮಾಡುವಂಥ ಪದ್ಧತಿಗಳನ್ನು ಬಹಳ ಸುಂದರವಾಗಿ ತನ್ನ ತ್ರಿಪದಿಯೊಳಗ ನಮಗೆ ತಿಳಿಸ್ತಾನ. ಹೆಂಗೆ ದಾನ ಮಾಡಬೇಕು ಅಂತಂದ್ರೆ, ನಮ್ಮ ಸನಾತನ ಪರಂಪರೆಯಿಂದ ಬಂದಂತಹ ಒಂದು ಪದ್ಧತಿಯೊಳಗ ದೇವರನ್ನು ಎರಡು ಭಾಗದೊಳಗೆ ಮಾಡ್ತೇವೆ ನಾವು. ಒಂದು ಜೀವ ಇರುವಂತಹ ದೇವರು, ಇನ್ನೊಂದು ಜೀವ ಇರದೇ ಇರತಕ್ಕಂತಹ ದೇವರು ಅಂತ ಹೇಳಿ. ಜೀವ ಇರದೇ ಇರತಕ್ಕಂತಹ ದೇವರನ್ನ ನಾವೇನು ಮಾಡಿರ್ತೇವಂದ್ರ, ದೊಡ್ಡ ದೊಡ್ಡ ಮಠ ಮಂದಿರಗಳೊಳಗ ಗರ್ಭಗುಡಿಯೊಳಗೆ ಏನ್ ಮಾಡಿರ್ತೇವಂದ್ರ ಆ ಮೂರ್ತಿಗಳನ್ನ ತಂದು ಪ್ರತಿಷ್ಠಾಪನೆ ಮಾಡಿ ಅವುಗಳಿಗೆ ಜೀವ ಏನಪ್ಪಾ ಅಂದ್ರ ಪ್ರತಿಷ್ಠಾಪನೆಯನ್ನ ಮಾಡಿ ಆ ಎಲ್ಲ ದೇವರುಗಳನ್ನ ನಾವು ವರ ಕೊಡುವ ರೀತಿಯೊಳಗ ಮಾಡ್ಕೊಂಡಿರ್ತೇವೆ. ಇದು ನಿರ್ಜೀವದಲ್ಲಿರ್ತಕ್ಕಂಥ ಆ ದೇವರುಗಳನ್ನ ಜೀವಶಕ್ತಿಯನ್ನು ತುಂಬಿರ್ತಕ್ಕಂಥ ಒಂದು ದೇವರು. ಇನ್ನ ಜೀವಂತ ದೇವರು ಅಂತಂದ್ರ ಸನಾತನ ಪರಂಪರೆಯಿಂದ ನಾವು ಜೀವಂತ ದೇವರು ಯಾರು ಅಂತಂದ್ರ ತಂದೆ, ತಾಯಿ, ಗುರು, ಆಮೇಲೆ ನಮಗ ವಿದ್ಯೆ ಕಲಿಸಿಕೊಟ್ಟಿರ್ತಕ್ಕಂಥ ಗುರು, ಆಮೇಲೆ ನಮಗ ಅಕಸ್ಮಾತ್ ಆಗಿ ಬರ್ತಕ್ಕಂತಹ ಆ ಒಂದು ಯೋಗಿಗಳು, ಜಂಗಮರು, ಸನ್ಯಾಸಿಗಳು ಯಾರು ನಮಗ ಭವತಿ ಭಿಕ್ಷಾಂದೇಹಿ ಅಂತ ಹೇಳಿ ಅಂತಾರಲ್ಲ, ಅವರು ಸಹಿತ ಪರಮಾತ್ಮನ ಸ್ವರೂಪದೊಳಗಿರ್ತಾರ ಅಂತಕ್ಕಂಥದ್ದನ್ನ ನಮ್ಮ ಸನಾತನ ಪರಂಪರೆ ನಮಗೆಲ್ಲ ತಿಳಿಸ್ಕೊಂಡು ಬಂದೈತಿ. ಅದಕ್ಕೆ ಸರ್ವಜ್ಞ ಕವಿ ಅವೇನ್ ಮಾಡ್ತಾನಂದ್ರ, ಜೀವ ಇದ್ದವರಿಗೆ ಅನ್ನವನ್ನ ಕೊಟ್ರ, ಜೀವ ಇದ್ದವರಿಗೆ ಹಸಿದವರಿಗೆ ಅನ್ನವನ್ನ ನೀಡಿದ್ರ ಅದು ನಿಜವಾದ ದಾನ ಆಗ್ತತಿ ಅಂತಕ್ಕಂಥ ಒಂದು ಕಲ್ಪನೆಯನ್ನು ಇಟ್ಕೊಂಡಂತ ಸರ್ವಜ್ಞ ಕವಿ ಬಹಳ ಸುಂದರವಾಗಿ ಆ ಒಂದು ತ್ರಿಪದಿಯನ್ನ ಬರಿತಾನ. ಬೀಗರು ಉಂಬುವ ದಿನದಿ ಯೋಗಿ ಭಿಕ್ಷಕ್ಕೆ ಬರಲು ಬೀಗರಿಗೆ ನೀಡಿ ಯೋಗಿಗೆ ಇಲ್ಲಂದೆವ ಕಾಗೆಯ ಜನುಮ ಸರ್ವಜ್ಞ ಅಂತ ಹೇಳಿ. ಎಷ್ಟು ಸುಂದರವಾದ, ಎಷ್ಟು ಸರಳವಾದ ವಚನ. ಮನುಷ್ಯನ ಬದುಕನ್ನು ತಿದ್ದಲಿಕ್ಕೆ ಇಷ್ಟು ಸುಂದರವಾದ ಸರಳವಾದಂತಹ ವಚನಗಳನ್ನ ಸರ್ವಜ್ಞ ಕವಿ ಬರೆದು ಹೋದ. ನಮ್ಮ ಮನೆಗೆ ನೆಂಟರಿಷ್ಟರು ಬೀಗರು ಬಂದಾಗ ನಾವೇನ್ ಮಾಡ್ತೇವಂದ್ರ ಬಹಳಷ್ಟು ಸಂತೋಷ, ಆನಂದ, ಸಂಭ್ರಮದಿಂದ ಅವರಿಗೆಲ್ಲ ಅತಿ ರುಚಿಕರವಾಗಿರ್ತಕ್ಕಂತಹ ಪಕ್ವಾನ್ನಗಳನ್ನ ಮಾಡಿ ಅವರಿಗೆ ಊಟ ಮಾಡಿಸ್ತಿರ್ತೇವೆ. ಆ ಊಟ ಮಾಡಿಸುವಂತ ಸಂದರ್ಭದೊಳಗ ಮನೆಯ ಮುಂದೆ ಒಬ್ಬ ಯೋಗಿ ಬಂದು ಭವತಿ ಭಿಕ್ಷಾಂದೇಹಿ ಅಂತ ಅಂದ್ರ ಅಂತ ಕೇಳಿದಾಗ ಆ ಬೀಗರಿಗೆ ನೀಡುವಂತಹ ಸಂದರ್ಭದೊಳಗ, ಬೀಗರಿಗೆ ನೀಡುವಂತಹ ಸಮಯದೊಳಗ ನಾವೇನು ಮಾಡ್ತೇವೆ ಅಂತಂದ್ರ, ನಮ್ಮ ಮನೆಗೆ ಬೀಗರು ಬಂದಾರ, ಈಗ ನಮ್ಮ ಕೈ ಖಾಲಿ ಇಲ್ಲ, ಮುಂದಿನ ಮನೆಗೆ ಹೋಗು ಅಂತ ಹೇಳಿ ನಾವೆಲ್ಲರೂ ಸರ್ವೇ ಸಾಮಾನ್ಯವಾಗಿ ಹೇಳ್ತೀವಿ. ಆದ್ರ ಸರ್ವಜ್ಞ ಕವಿ ಅದನ್ನ ಹೇಳ್ತಾನ, ನೀವು ನಿಮ್ಮ ನೆಂಟರಿಷ್ಟರಿಗೆ ಬೀಗರಿಗೆ ಊಟಕ್ಕೆ ನೀಡುವಂತಹ ಸಮಯದೊಳಗೆ ನಿಮ್ಮ ಮನೆ ಮುಂದೆ ಬಂದು ಯಾರು ಭವತಿ ಭಿಕ್ಷಾಂದೇಹಿ ಅಂತ ಕೇಳ್ತಾರಲ್ಲ, ಅವರು ಬೇರೆ ಯಾರು ಅಲ್ಲ, ಪರಮಾತ್ಮನ ಸ್ವರೂಪದೊಳಗೆ ಅವ್ರು ಬಂದಿರ್ತಾರ. ಅಂದ್ರ ನಮ್ಮ ಮನಸ್ಸನ್ನ ನಮ್ಮ ದೃಢತೆಯನ್ನ ಏನು ಪರೀಕ್ಷೆ ಮಾಡಲಿಕ್ಕೆ ಆ ಭಗವಂತ ಆ ರೂಪವನ್ನ ಧಾರಣೆ ಮಾಡ್ಕೊಂಡು ಬಂದಿರ್ತಾನ. ಅದಕ್ಕೆ ನಿಜವಾಗಿಯೂ ಯಾರು ದಾನವನ್ನ ಮಾಡುವಂತ ಪಂಡಿತರು ಇರ್ತಾರ, ತಿಳಿದಂತ ಜ್ಞಾನಿಗಳು ಏನಿರ್ತಾರಂದ್ರ ಆ ಬೀಗರು ಊಟ ಮಾಡೋ ದಿವಸ ಯಾರು ನಮ್ಮ ಮನೆಗೆ ಬಂದು ಭಿಕ್ಷೆಯನ್ನ ಬೇಡ್ತಾರಲ್ಲ, ಅವನಲ್ಲಿ ಆ ಭಗವಂತನ ಸ್ವರೂಪವನ್ನ ನೋಡಿ ನಾವು ಅವನಿಗೆ ದಾನವನ್ನ ಮಾಡಿದ್ರ ಅವನಿಗೆ ಕೊಟ್ಟಂತ ದಾನ ಪರಮಾತ್ಮನಿಗೆ ಮುಟ್ತತೆ ಹೊರತು ನಮ್ಮ ನೆಂಟರಿಷ್ಟರು ಬೀಗರಿಗೆ ಹೊಟ್ಟೆ ತುಂಬ ಊಟ ಹಾಕಿದ್ರ ಅವರಿಂದ ಅಥವಾ ಆಗ್ಲಿ ಅಥವಾ ಅದರಿಂದಾಗ್ಲಿ ಮೋಕ್ಷ ಸಿಗೋದು ಬಹಳ ಕಷ್ಟ ಅಂತ ಹೇಳಿ ಸರ್ವಜ್ಞ ಕವಿ ಏನ್ ಮಾಡ್ತಾನಂದ್ರ ಬಹಳ ಸುಂದರವಾಗಿ ಬರೀತಾನ. ಮತ್ತ ಅಂತಹ ಯೋಗಿಗೆ ನಾವು ದಾನ ಮಾಡ್ಲಿಲ್ಲ ಅಂದ್ರೆ ಅವರು ಮುಂದಿನ ಜನ್ಮದಾಗ ಏನಾಗಿ ಹುಡ್ತಾರಂತಂದ್ರ ಕಾಗಿಯಾಗಿ ಹುಡ್ತಾರಂತ ಹೇಳಿ ಅದನ್ನು ಸಹಿತ ಬಹಳ ಸ್ಪಷ್ಟವಾಗಿ ಬರ್ದಿದಾನ ಅಂತಕ್ಕಂಥ ಮಾತು ಬರ್ತತಿ. ಅದಕ್ಕೆ ಒಂದೊಂದೇ ತ್ರಿಪದಿಯು ಸಹಿತ ಜೀವನವನ್ನ ಉತ್ತಮ ರೀತಿಯೊಳಗ ಸರ್ವತೋಮುಖ ರೀತಿಯೊಳಗ ಅಭಿವೃದ್ಧಿಯನ್ನ ಮಾಡ್ತಕ್ಕಂಥ ಉತ್ಕರ್ಷಕ್ಕೆ ಒಯ್ತಕ್ಕಂಥ ಒಂದು ನೀತಿ ಪಾಠಗಳನ್ನ ನಮಗ ಕಲಿಸುವಂತ ತ್ರಿಪದಿಗಳನ್ನ ಬರೆದು ಕೊಟ್ಟಂತವ ಯಾರು ಅಂತಂದ್ರ ಆ ಸರ್ವಜ್ಞ ಮಹಾಕವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತೇನೆ.